ಸೆಕ್ಯೂರಿಟಿ ಸೆಕ್ಯೂರಿಟಿ ಈ ಬಿಕಾರಿನ ಹೊರಗಾಕ್ರಿ ಡೆಲಿವರಿ ಬಾಯ್ ನ ಪಾರ್ಟಿಗೆ ಯಾರು ಕರೆದಿದ್ದು ನನ್ ಯೋಗ್ಯತೆ ಏನು ಅಂತ ತಿಳಿದೆ ಶ್ರೀಮಂತರ ಪಾರ್ಟಿಗೆ ಹೇಳ್ದೆ ಕೇಳ್ದೆ ಬರ್ತಾರೆ ಒಳ್ಳೆ ಊಟ ಮಾಡ್ಬೇಕಾದ್ರೆ ನೆಟ್ಟಿಗೆ ಡ್ರೆಸ್ ಆದ್ರೂ ಮಾಡ್ಕೊಂಡ್ ಬರ್ಬೋದಿತ್ತಲ್ಲ ನಾನ್ ಬಿಕಾರಿನೂ ಅಲ್ಲ ನಾನಿಲ್ಲಿ ಊಟ ಮಾಡಕೋ ಬಂದಿಲ್ಲ ಆದ್ರೆ ಇಲ್ಲಿ ನನ್ ಗರ್ಲ್ ಫ್ರೆಂಡ್ ವೈಭವಿ ಬರ್ತಾ ವೈಭವಿ ಮೇಡಮ್ ನಿನ್ ಗರ್ಲ್ ಫ್ರೆಂಡ್ ನಿನ್ ಯೋಗ್ಯತೆಗೆ ತಕ್ಕಂತೆ ಕನ್ಸ್ ಕಾಣು ತೊಲಗಿಲಿಂದ ನೀನ್ ಊಟ ಮಾಡೋಕ್ ಬಂದಿದ್ಯಾ ಅಂತ ನಾನ್ ತಿಳ್ಕೊಂಡ್ರೆ ನಿನ್ ಯೋಗ್ಯತೆಗಿಂತ ಹೆಚ್ಚು ಮಾತಾಡ್ತೀಯಲ್ಲ ಅದನ್ನ ಕೇಳಿ ಸಾಮ್ರಾಟ್ನ ಸಹನಿಯ ಕಟ್ಟೆ ಮೀರಿತ್ತು ಅವನ ಕಣ್ಣಲ್ಲಿ ಬೆಂಕಿಯ ಜ್ವಾಲೆ ಇತ್ತು ಅವನು ಜೋರಾಗಿ ಕಿರ್ಚೋಕೆ ಶುರು ಮಾಡ್ದ ವೈಭವಿ ವೈಭವಿ ಹೊರಗ್ ಬಾ ಅಲ್ಲ ಇನ್ನು ಡ್ರಾಮಾ ನೋಡಕಿದ್ಯಾ ಸಾಮ್ರಾಟ್ನ ಸ್ವರ ಕೇಳ್ತಿದಂತೆ ವೈಭವಿ ಓಡ್ಕೊಂಡು ಹೊರಗ್ ಬಂದವಳೆ ಡೆಲಿವರಿ ಬಾಯ್ ಡ್ರೆಸ್ ಹಾಕೊಂಡು ಸಾಮ್ರಾಟ್ ಕೈಯಲ್ಲಿ ಕೇಕ್ ಬಾಕ್ಸ್ ಹಿಡ್ಕೊಂಡಿದ್ದನ್ನ ನೋಡ್ತಾಳೆ ಸಾಮ್ರಾಟ್ ಇವತ್ ನನ್ ಬರ್ತ್ ಸುಮ್ಮನೆ ಸುಮ್ನೆ ಡ್ರಾಮಾ ಮಾಡ್ಬೇಡ ನೀನು ನೋಡು ನಾನು ನಿನಗೆ ಬರ್ತಡೇ ವಿಶ್ ಮಾಡೋಕೆ ಬಂದಿದ್ದೆ ಕೇಕ್ ಕೂಡ ತಂದಿದ್ದೀನಿ ಆದ್ರೆ ಇವರು ನನ್ನನ್ನು ಒಳಗೆ ಬರಕ್ ಬಿಡ್ತಿಲ್ಲ ನೀನೇ ಹೇಳು ನಾನಿನ ಬಾಯ್ ಫ್ರೆಂಡ್ ಅಂತ ಸಾಮ್ರಾಟ್ ಈ ಐವತ್ತು ರೂಪಾಯಿ ಪೇಸ್ಟಿನ ನಿನ್ನ ಕೇಕ್ ಅಂತೀಯ ನಾನು ನಿನ್ನ ಗರ್ಲ್ಫ್ರೆಂಡ್ ಅಂತ ಹೇಳೋಕೆ ನಿನಗೆ ಎಷ್ಟು ಧೈರ್ಯ ಅಷ್ಟರಲ್ಲಿ ಹಿಂದಿನಿಂದ ಸೂಟು ಬೂಟು ಹಾಕೊಂಡು ಜಗನ್ ಬಂದ ಬಂದವನೇ ಸಾಮ್ರಾಟ ಹೀರಾಳಿಸೋಕ್ಕೆ ಶುರು ಮಾಡ್ದ ಓಹ್ ಸಾಮ್ರಾಟ್ ಏನಾದ್ರೂ ಡೆಲಿವರಿ ಮಾಡಕ್ ಬಂದ ವೈಭವಿ ಲೇಡಿ ಹಾಗೇನಿಲ್ಲ ಇವನಂತ ಲೋ ಕ್ಲಾಸ್ ಹುಡುಗ ನನ್ ಬಾಯ್ ಫ್ರೆಂಡ್ ಜನ್ಮದಲ್ಲಾಗಲ್ಲ ಅದು ನನ್ ಜೊತೆ ಯಾರಾದ್ರೂ ಇರ್ತಾರೆ ಅಂದ್ರೆ ಅದು ನೀನು ಜಗನ್ ಅಟ್ ಲೀಸ್ಟ್ ನೀನ್ ಸ್ಟ್ಯಾಂಡರ್ಡ್ ಗೆ ಮ್ಯಾಚ್ ಆಗ್ತೀಯಾ ವೈಭವಿ ನೀನ್ ನನ್ನನ್ನು ಬಿಟ್ಟು ಬೇರೊಬ್ನ ಜೊತೆ ಹೇಗಿರ್ತೀಯ ನನ್ ಜೀವನದ ಎಲ್ಲಾ ಸೇವಿಂಗ್ಸ್ ಇಟ್ಕೊಂಡು ನಿಂಗೆ ಮನೆಯ ಗಿಫ್ಟ್ ಮಾಡೋ ಪ್ರಾಮಿಸ್ ಮಾಡಿದ್ದೆ ನೆನ್ಪಿದ್ಯಾಲ್ವಾ ನಿಂಗೆ ಸಾಮ್ರಾಟ್ ಆ ದುಡ್ಡಿಂದ ನೀನು ಮನೆಯಲ್ಲ ಜೋಪಡಿ ಖರೀದಿ ಮಾಡ್ತೀಯ ನಿನಗ ಯೋಗ್ಯತೆ ಇಲ್ಲ ಮರ್ಯಾದೆ ಇಲ್ಲ ನಿನ್ನ ಮದ್ವೆ ಆದ್ರೆ ನಾನು ಈ ಸೊಸೈಟಿಲಿ ಮುಖ ತೋರ್ಸಕ್ಕಾಗಲ್ಲ ಇದೇ ಬಿಕಾರಿ ಜೊತೆ ನೀನು ಇಷ್ಟು ವರ್ಷ ಇದ್ದೆ ಅನ್ನೋದನ್ನ ಮರಿಬೇಡ ವೈಭವಿ ಅನಾವಶ್ಯಕ ಮಾತನಾಡೋ ಸಮಯ ಇದಲ್ಲ ಇವತ್ ನನ್ ಬರ್ತ್ ಡೇ ತೊಲಗಿಲಿಂದ ನಿನ್ ಜೊತೆ ನನ್ ಜೀವನ ಹಾಳ್ ಮಾಡೋಕೆ ನನ್ ತಯಾರಿಲ್ಲ ಅದನ್ನೆಲ್ಲ ಕೇಳಿ ಸಾಮ್ರಾಟ್ ತಾನು ಅಲ್ಲೇ ನಿಂತ್ರೆ ಇನ್ನಷ್ಟು ಮರ್ಯಾದೆ ಹಾರಾಜಾಗುತ್ತೆ ಅಂತ ಸುಮ್ನೆ ಅಲ್ಲಿಂದೆದ್ದು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿ ತಲೆ ತಿರುಗಿ ಬೀಳೋಷ್ಟು ಡ್ರಿಂಕ್ಸ್ ಮಾಡ್ದ ಪ್ರಜ್ಞೆ ತಪ್ಪಿದ ಮೇಲೆ ಸಾಮ್ರಾಟ್ ಏನು ನೆನ್ಪಿರ್ಲಿಲ್ಲ ಸ್ವಲ್ಪ ಹೊತ್ತಲ್ಲೇ ಒಂದಿಷ್ಟು ಜನ ಪ್ರಜ್ಞೆ ತಪ್ಪಿದ್ದ ಸಾಮ್ರಾಟ್ನ ಅಲ್ಲಿಂದ ಕರ್ಕೊಂಡ್ ಹೋದ್ರು ಮಾರನೇ ದಿನ ಅವನು ಎದ್ದಾಗ ಅವನು ಒಂದು ಬ್ಯೂಟಿಫುಲ್ ಹುಡುಗಿ ಜೊತೆ ಮಲಗಿದ್ದ ಅವಳನ್ನ ನೋಡಿದ್ದಾಗ ಅವನಿಗೆ ಬೆವರಳೀತು ಅದೇ ಸಮಯಕ್ಕೆ ನಿದ್ದೆಯಿಂದಿದ್ದ ಆ ಹುಡುಗಿ ಕಿರ್ಚಾಡ್ತಾ ಹೇಳಿದ್ಲು ಅಯ್ಯೋ ನೀನ್ ಯಾರು ನಾನು ನಿಜ ಗೊತ್ತಿಲ್ಲ ನಾನು ಇಲ್ಲಿಗೆ ಹೇಗ್ ಬಂದೆ ಅಂತ ನನ್ನ ನೈಟ್ ಏನಾಯ್ತು ಅಂತ ನನ್ ಗೊತ್ತಿಲ್ಲ ಆದ್ರೆ ನಾನ್ ನಿಜ ಹೇಳ್ತಿದ್ದೀನಿ ನನ್ನ ನಂಬು ಅದನ್ನ ಕೇಳಿ ಸಿಟ್ಟಲ್ಲಿ ಕೂತಿದ್ದ ಸಾನ್ಯಾ ಸಾಮ್ರಾಟ್ನ ಕೆನೆಗೆ ಜೋರಾಗಿ ಬಾರ್ಸಿದ್ಲು ಅದು ಹೇಗೆ ಸಾಮ್ರಾಟ್ ಅಪರಿಚಿತ ಹುಡುಗಿ ರೂಮ್ಗೆ ಬಂದ ನಿನ್ನೆ ರಾತ್ರಿ ಅವನ ಜೊತೆ ಏನಾಯ್ತು ಯಾರೀ ಅಪರಿಚಿತ ಹುಡುಗಿ ಇದ್ರ ಹಿಂದೆ ವೈಭವಿ ಕೈವಾಡ ಇರ್ಬೋದಾ ಸಾಮ್ರಾಟ್ ಜೊತೆ ಮುಂದೆನಾಗುತ್ತೆ ತಿಳಿಯೋಕೆ ಕೊನೆ ತನಕ ನಮ್ ಜೊತೆ ಇರಿ ಅದೇ ಸಮಯಕ್ಕೆ ಸುನಾಮಿಯಂತೆ ಬಾಗಿಲನ್ನ ಯಾರೋ ಜೋರಾಗಿ ಬಡಿದ್ರು ಅದರಿಂದ ಅವರಿಬ್ಬರ ಜೀವನ ಬದಲಾಗೋದಿತ್ತು ಬಾಗ್ಲಲ್ಲಿ ಸಾನ್ಯಾನ ತಾತ ಶ್ರೀಕಂಠದತ್ತ ನಿಂತಿದ್ರು ನಡೀತಿದೆ ಇಲ್ಲಿ ಯಾರಿವನು ತಾತ ಇವನ್ ಯಾರು ಇವನ್ ನನ್ ರೂಮ್ ಗೆ ಹೇಗ್ ಬಂದ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಇವನನ್ನ ನಾನ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಸಾನ್ಯ ನಿಂಗೆ ರೂಲ್ಸ್ ಏನು ಅಂತ ಕರೆಕ್ಟಾಗಿ ಗೊತ್ತಿತ್ತು ಆದ್ರೂ ನೀನ್ ಅದನ್ನ ಬ್ರೇಕ್ ಮಾಡ್ದೆ ಅಂಡ್ ಹುಡುಗ ನೀನು ನೀನು ಮಾಡಿರೋ ತಪ್ಪಿಗೆ ನಿಂಗೆ ಕಠಿಣ ಶಿಕ್ಷೆ ಸಿಗುತ್ತೆ ನಮ್ಮ ಕುಟುಂಬದ ಕಾನೂನಿನ ಪ್ರಕಾರ ಇವತ್ತಿಂದ ನೀನು ದತ್ತ ಕುಟುಂಬದ ಅಳಿಯ ಆದ್ರೆ ನೀನು ಹೆಸರಿಗಷ್ಟೇ ಅಳಿಯನಾಗಿರ್ತೀಯ ಶ್ರೀಕಂಠದತ್ತ ಕೆಂಗಣ್ಣಿನಿಂದ ಸಾಮ್ರಾಟ್ನ ದುರುಗುಟ್ಟೋಡಿ ತನ್ನ ಗೂಂಡಾಗಳಿಗೆ ಹೇಳಿದ್ರು ನಿನ್ನೆ ರಾತ್ರಿ ಏನಾಯ್ತು ಅಂತ ನೆನಪು ಬರೋ ಅಷ್ಟೇ ಇವನಿಗೆ ಹೊಡಿರಿ ಸಾಮ್ರಾಟ್ ವಿಷಯ ಏನು ಅಂತ ಹೇಳೋ ಮೊದ್ಲೇ ಶ್ರೀಕಂಠನ ಗೂಂಡಾಗಳು ಅವನಿಗೆ ಹೊಡೆಯೋಕೆ ಶುರು ಮಾಡಿದ್ರು ಶ್ರೀಕಂಠನ ವಯಸ್ಸಿಗೆ ಗೌರವ ಕೊಟ್ಟ ಸಾಮ್ರಾಟ್ ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೊಂಡ ಸ್ವಲ್ಪ ಸಮಯದ ನಂತರ ಅವರು ಗೂಂಡಾಗಳಿಗೆ ನಿರ್ಸೋಕೆ ಸನ್ನೆ ಮಾಡಿ ಸಾನ್ಯ ಕಡೆ ತಿರುಗಿ ಹೇಳಿದ್ರು ಸಾನ್ಯಾ ನೀನು ಮಾಡಿರೋದು ಸರಿಯಲ್ಲ ಈ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ ಇವತ್ತು ಸಂಜೆ ಅಕ್ರಮನ ಪಾರ್ಟಿಲಿ ನಿನ್ನ ಜೊತೆ ನಿನ್ನ ಗಂಡ ಕೂಡ ಇರಬೇಕು ಅಕ್ರಮ್ನ ಹೆಸರು ಕೇಳಿದಾಗ ಸಾಮ್ರಾಟ್ನ ಕಾಲು ನಡುಗಿದ್ವು ಯಾಕಂದ್ರೆ ಅಕ್ರಮ್ ಏನು ಸಾಮಾನ್ಯ ಮನುಷ್ಯ ಆಗಿರಲಿಲ್ಲ ಅವನೊಬ್ಬ ಇಡೀ ನ ತನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದ ದೊಡ್ಡ ಮಾಫಿಯಾ ಡಾನ್ ಅವನನ್ನ ಕಂಡ್ರೆ ಎಷ್ಟೋ ದೇಶಗಳ ಗವರ್ಮೆಂಟ್ ಸಹ ಹೆದರಿ ನಡುಗುತ್ತಾ ಇದ್ದವು ಅಂಡ್ ಇಲ್ಲಿ ಶ್ರೀಕಂಠನ ಮಾತಿಗೆ ಆಗಲ್ಲ ಅನ್ನೋ ಧೈರ್ಯ ಯಾರಿಗೂ ಇರಲಿಲ್ಲ ಆದ್ರಿಂದ ಸಾಮ್ರಾಟ್ ರಾತ್ರಿಯ ಪಾರ್ಟಿಗೆ ತಯಾರಾದ ನನ್ನ ಜೀವನ ಹಾಳ್ ಮಾಡಿ ಈಗ ರೆಡಿಯಾಗಿ ಬಂದಿದ್ಯಲ್ಲ ಸಾನ್ಯಾಳ ಮಾತಿಗೆ ಸಾಮ್ರಾಟ್ ಹತ್ರ ಉತ್ತರ ಇರಲಿಲ್ಲ ಸಾಮ್ರಾಟ್ ಅನಾಥಾಶ್ರಮದಲ್ಲಿ ಬೆಳೆದ ಬಡವನಾಗಿದ್ರೆ ಸಾನ್ಯಾ ಶ್ರೀಮಂತ ಕುಟುಂಬದ ಹುಡುಗಿಯಾಗಿದ್ಲು ಸಾಮ್ರಾಟ್ ನನ್ ಇನ್ನು ತೆಗಿಬೇಡ ಈ ಗಲಿ ಉಗ್ರನ ತೆಗಿ ಪ್ಲೀಸ್ ಆ ಉಂಗುರ ಸಾಮ್ರಾಟ್ ನ ತಂದೆ ಸಂಜಯ್ ನ ಕೊನೆ ನೆನ್ಪಾಗಿತ್ತು ಅವರು ತೀರಿ ಹೋದ್ಮೇಲೆ ಸಾಮ್ರಾಟ್ ಯಾವತ್ತು ಉಂಗುರನ ಕೈಯಿಂದ ತೆಗ್ದಿರ್ಲಿಲ್ಲ ಅದರಿಂದ ಸಾಮ್ರಾಟ್ ಸಿಟ್ಟನ್ನ ನುಂಗಿ ಸಾನ್ಯಾಳಿಗೆ ಹೇಳ್ದ ಸಾರಿ ಸಾನ್ಯ ಈ ಉಂಗ್ರ ತೆಗಿಯಕ್ ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಸಾನ್ಯ ಸಿಟ್ಟಲ್ಲಿ ಮಾಫಿಯಾ ಡಾನ್ ಅಕ್ರಮ ಮನೆ ಒಳಗೋದ್ಲು ಈಗ ನೀವು ಪಾಕೆಟ್ ಎಫ್ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ